ಎಲ್ಲರಿಗೂ ಕನಸಿದೆ ಎರಡು ಸಾವಿರದ ಇಪ್ಪತ್ತೈದರ KSET ಪರೀಕ್ಷೆಯನ್ನು ಪಾಸ್ ಮಾಡಬೇಕು ಮತ್ತು ನಾನು ಡಿಗ್ರಿ ಕಾಲೇಜ್ ಒಳಗಡೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕಂತ. ಬಹಳ ಮಂದಿ ಹಾರ್ಡ್ ವರ್ಕನ್ನು ಮಾಡೋಕೆ ಇಷ್ಟಪಡ್ತಾರೆ, ಸ್ಮಾರ್ಟ್ ವರ್ಕನ್ನು ಮಾಡೋಂಗಿಲ್ಲ. ಇವತ್ತಿನ ದಿನ ಹೆಂಗೆ ಸ್ಮಾರ್ಟ್ ವರ್ಕ್ ಮಾಡಬೇಕು ವಿತ್ ನಿಮಗೆ ಪ್ರೂಫ್ ಜೊತೆಗೆ ನಾನು ಹೆಂಗೆ KSETನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗಡೆ ಫಸ್ಟ್ ಅಟೆಂಪ್ಟಾಗಿ ಹೆಂಗೆ ಪಾಸ್ ಮಾಡೀನಿ ಅನ್ನುವಂಥ ಕೆಲವೊಂದಿಷ್ಟು ಟ್ರಿಕ್ಸ್, ಐಡಿಯಾಸ್ ಮತ್ತು ವಿಶೇಷವಾಗಿ ಇರುವಂತಹ ಕೆಲವೊಂದಿಷ್ಟು ಮಾಹಿತಿಯನ್ನು ನಿಮಗೆ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೇನೆ. ಇವತ್ತು KSET paper ಒಂದರದ unit number nine, that is ನಿಮ್ಗೆ ಗೊತ್ತಿದೆ ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟ್ ಅಂತ ಗೊತ್ತಿದೆ. ಇದರೊಳಗೆ ನಾನು ಐದು ಇಂದ ಆರು ಸೆಕ್ಷನನ್ನು ಇಂಪಾರ್ಟೆಂಟ್ ಸೆಕ್ಷನನ್ನು ಮಾಡ್ಕೊಂಡೇನೆ. ಇದು ಸ್ಮಾರ್ಟ್ ವರ್ಕ್ ಮಾಡುವಂಥ ಕೆಲಸ. ಮೊದಲಿಗೆ ನಾನು ಎನ್ವಿರಾನ್ಮೆಂಟ್ ಪ್ರೋಟೋಕಾಲ್ಸ್, ಅಗ್ರಿಮೆಂಟ್ಸ್ ಮತ್ತು ಕನ್ವೆನ್ಷನ್ಸನ್ನು ಮೊದಲು ನೈನ್ ಪಾಯಿಂಟ್ ಒನ್ ಅಂತ ಮಾಡ್ಕೊಂಡೇನೆ. ಮುಂದುವರೆದು nine point nine point two, that is ನಿಮ್ಗೆ ಗೊತ್ತಿದೆ, ನೀವು ನೋಡ್ತಾ ಇದ್ದೀರಿ, that is yeah this is all about the nine point one. Okay, nine point two pollutions ಬಗ್ಗೆ ನಾನು ಮಾಡ್ಕೊಂಡಿದ್ದೇನೆ. ಏನು ಯಾಕೆ ಪೊಲ್ಯೂಷನ್ಸ್ ಮಾಡ್ಕೊಂಡೇನಿ ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಮುಂದುವರೆದಂತೆ. ನೈನ್ ಪಾಯಿಂಟ್ ತ್ರೀ ಅನ್ನು ನೀವು ನೋಡ್ತೀರಿ ಈಗ. ನೈನ್ ಪಾಯಿಂಟ್ ತ್ರೀ ಒಳಗೆ ಕೂಡ ಅಷ್ಟೇ ಗ್ರೀನ್ ಹೌಸ್ ಗ್ಯಾಸಸ್ ಮೇಲೆ ಮಾಡ್ಕೊಂಡಿನಿ. Nine point four nine point four ಕೂಡ ನಿಮಗೆ ನಾನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. Nine point four important environmental study centres ಅಂತ ಬರುತ್ತೆ. ಸೊ ಇದ್ರ ಮೇಲೆ ಕೂಡ ಕ್ವಶನ್ ಆಗಿದೆ, ನಾನು ನಿಮಗೆ ಹೇಳ್ತೀನಿ. ನೈನ್ ಪಾಯಿಂಟ್ ಫೈವ್ ಅನ್ನು ನಿಮಗೂ ಕೂಡ ನಾನು ತೋರ್ಸೋಕೆ ಇಷ್ಟಪಡ್ತೀನಿ. Nine point five that is environmental acts in India ಅಂತ ಬರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಆ್ಯಕ್ಟ್ಸನ್ನು ಕೂಡ ನಾನು ಮಾಡಿದ್ದೇನೆ. ಅದೇ ರೀತಿಯಾಗಿ ನೈನ್ ಪಾಯಿಂಟ್ ಇಷ್ಟೇ ಫೈವ್ ಅನ್ನು ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಸನ್ನು ಕೂಡ ನಾನು ಕ್ಲಿಯರ್ ಮಾಡಿಕೊಂಡು nine point five environmental and anim animal projects ಅಂತ ಮಾಡ್ಕೊಂಡೇನಿ. ಆ್ಯಂಡ್ ಸಿ ಎಫ್ ಸಿಸ್ ಅಂತೂ ಕೂಡ ಮಾಡ್ಕೊಂಡಿನಿ, ಕ್ಲೋರೋಫ್ಲೋರೋ ಕಾರ್ಬನ್ಸ್ ಅಂತ. ಹೀಗೆ ನಾನು ಪೇಪರ್ ಒನ್ ಒಳಗಡೆ ವಿಶೇಷವಾಗಿ ಒಂಬತ್ತನೇ ಯೂನಿಟ್ ಒಳಗಡೆ ಆರು ಪ್ರಮುಖ ಯೂನಿಟ್ಗಳನ್ನು ಮಾಡಿಕೊಂಡು ಓದ್ತಾ ಇದ್ದೇನೆ. ಇದೇ ಯೂನಿಟ್ಗಳನ್ನು ಯಾಕೆ ಮಾಡ್ಕೊಂಡೆ, ಇದು ಸ್ಮಾರ್ಟ್ ವರ್ಕ್ ಮಾಡುವಂಥ ಕೆಲಸ. ಸ್ಮಾರ್ಟ್ ವರ್ಕ್ ಸ್ಟೂಡೆಂಟ್ಸ್ಗಳು ಕ್ವಶನ್ ಪೇಪರ್ಸನ್ನು ಅನಲೈಸ್ ಮಾಡ್ತಾರೆ, ಇರುವಂಥ ಕ್ವಶನ್ ಪೇಪರ್ಸ್ ಒಳಗಿರುವಂಥ ಆಪ್ಷನ್ಸ್ಗಳನ್ನು ಓದ್ತಾರೆ ಅವರು. ಯಾಕೆ ಅವರು ಫಸ್ಟ್ ಅಟೆಂಪ್ಟು ಸೆಕೆಂಡ್ ಅಟೆಂಪ್ಟ್ ಒಳಗೆ ಕ್ಲಿಯರ್ ಮಾಡ್ತಾರೆ ಅಂದರೆ ಇದು ಒಂದು ಕಾರಣ ಅಂತ ಹೇಳ್ಬೋದು. ನಿಮಗೆ ನಾನು ಮೊದಲನೇ ಪ್ರಶ್ನೆಯನ್ನು ತೋರ್ಸೋಕೆ ಇಷ್ಟಪಡ್ತೀನಿ. ನೀವು ಈ ಒಂದು ಟಾಪಿಕ್ದ ಹೆಸರನ್ನು ಅರ್ಥ ಮಾಡ್ಕೊಂಡಿರಿ, ಏನು environment protocols and agreements and convention ಅಂತ. ಈಗ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಈ ಪ್ರೋಟೋಕಾಲ್ಸ್ ಮೇಲೆ ಪ್ರಶ್ನೆಗಳು ಬರ್ತಾ ಇದೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ KSET ಒಳಗೆ ಬಂದಿರುವಂಥ ಪ್ರಶ್ನೆ. Paris agreement, climate actions, protocols ಅಂತ ಇದೆ. ಓಕೆ, ಸೇಮ್ ಇದೇ ಒಂದು ಪ್ರಶ್ನೆ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರೊಳಗಡೆ ಇದೇ ಸೇಮ್ ಒಂದು ಪ್ರೋಟೋಕಾಲ್ಸ್, ಕನ್ವೆನ್ಷನ್ಸ್ ಆ್ಯಂಡ್ ಅಗ್ರಿಮೆಂಟ್ ಒಳಗಡೆ ಪ್ರಶ್ನೆ ಬಂದಿತ್ತು. ನೋಡಿರಿ, ಮಾಂಟ್ರಿಯಲ್ ಪ್ರೋಟೋಕಾಲ್ ಇದೆ, ಪ್ಯಾರಿಸ್ ಅಗ್ರಿಮೆಂಟ್ ಇದೆ, ಕ್ಯೂಟಿ ಕ್ಯೂಟೋ ಪ್ರೋಟೋಕಾಲ್ ಇದೆ. So again convention biological diversity. ಈಗ ಪ್ರಶ್ನೆಯು ಅಗೇನ್ ಮಾಂಟ್ರಿಯಲ್ ಮೇಲೆ ಕೇಳಿಲ್ಲ, ಪ್ಯಾರಿಸ್ ಮೇಲೆ ಕೇಳಿಲ್ಲ, ಕ್ಯೂಟೋ ಮೇಲೆ ಕೇಳಿಲ್ಲ, ಬಟ್ ಅದಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ಕನ್ವೆನ್ಷನ್ ಬಯೋಲಾಜಿಕಲ್ ಡೈವರ್ಸಿಟಿ ಮೇಲೆ ಪ್ರಶ್ನೆಗಳನ್ನು ಕೇಳಿದಾನೆ, ಅಂದರೆ ಕಾರ್ಟಜಿನಾ ಪ್ರೋಟೋಕಾಲ್ ಮೇಲೆ ಕೇಳಿದಾನೆ. ಸೊ ಹಿಂಗೆ ನಾವು ಇದೊಂದು ಪ್ರಶ್ನೆ ಸಿಕ್ಕರೆ ಉಳ್ಕಿದ್ದೆಲ್ಲ ನೋಡಬೇಕು. ಈಗ ಎರಡು ಸಾವಿರದ ಹತ್ತೊಂಬತ್ತರೊಳಗಡೆ KSET ಒಳಗೆ ಮತ್ತೊಂದು ಪ್ರಶ್ನೆ ಕ್ಯೋಟೋ ಪ್ರೋಟೋಕಾಲ್ ಮೇಲೆ ಕೇಳಿದಾನ. ಓಕೆ, ಅದೇ ರೀತಿಯಾಗಿ ಎರಡು ಸಾವಿರದ ಏನು ಇಪ್ಪತ್ನಾಲ್ಕರ ಯು ಜಿ ಸಿ ನೆಟ್ ಒಳಗಡೆ ಕ್ಯೋಟೋ ಪ್ರೋಟೋಕಾಲ್ ಸ್ವಲ್ಪ ಅಡ್ವಾನ್ಸ್ ಹೋಗಿ ಕೇಳಿದಾನವ. ಏನು ಕೇಳಿದಾನ? ಸೊ ಅಡ್ವಾನ್ಸ್ ಹೋಗಿ ಪ್ರಶ್ನೆಯನ್ನು ಕೇಳಿದಾನ. ಇನ್ನು ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಇದೇ ಒಂದು ಪ್ಯಾರಿಸ್ ಅಗ್ರಿಮೆಂಟ್ ಮೇಲೆ ಕೂಡ ಒಂದು ಪ್ರಶ್ನೆ ಕೇಳಿದಾನೆ. ಯಾವಾಗ ಅಡಾಪ್ಟ್ ಆಯಿತು ಅಂತ ನಿಮ್ಗೆ ಗೊತ್ತಿದೆ, ಹನ್ನೆರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಅಂತ. ಹೀಗಾಗಿ ನಾವು ಏನು ಮಾಡಬೇಕು, ಈ ಎನ್ವಿರಾನ್ಮೆಂಟಲ್ ಪ್ರೋಟೋಕಾಲ್ಗೆ ಸಂಬಂಧಪಟ್ಟಂತೆ ಇಷ್ಟು ಪ್ರೋಟೋಕಾಲ್ಸ್ಗಳನ್ನು ಓದಬೇಕಾಗತ್ತೆ. ಇದನ್ನು ಇಷ್ಟು ಓದಿದಾದ ಮೇಲೆ ನೋಡಿ, ಈಗ ಇಷ್ಟು ಓದಿದಾದ ಮೇಲೆ ನೀವು ಅದನ್ನು ರಿವಿಷನ್ ಮಾಡಬೇಕಾಗತ್ತೆ. ಸೊ ಇದ್ರ ಮೇಲೆ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಇದು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಇರಬೇಕು. ಎರಡನೇ ಪ್ರಶ್ನೆ ಪೊಲ್ಯೂಷನ್ ಮೇಲೆ ಕೇಳಿದಾನೆ, ಅಂದರೆ ಮಾಲಿನ್ಯದ ಮೇಲೆ ಪ್ರಶ್ನೆ ಕೇಳಿದಾನೆ. ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಒಂದು ಕೇಳಿದಾನೆ. There are mainly four type of pollutions: noise, water, soil and air pollution. ಇದ್ರ ಜೊತೆಗೆ ಈಗ ಎಲೆಕ್ಟ್ರಾನಿಕ್ ಓಕೆ ಎಲೆಕ್ಟ್ರಾನಿಕ್ ಪೊಲ್ಯೂಷನ್ಸ್ ಕೂಡ ಬರ್ತಾ ಇದೆ. ಓಕೆ, ಅಂದರೆ ಎಲೆಕ್ಟ್ರಾನಿಕ್ ಗೆಜೆಟ್ಸ್ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಏನು ಬಳಕೆ ಮಾಡಿ ಹೊರಗೆ ಬಿಸಾಡ್ತಾರಲ್ಲ ನಾವು, ಇದರೊಳಗಡೆ ಈ ಬಿ ಒ ಡಿ ಟೆಸ್ಟ್ ಎದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದಾನ. ಅದು ವಾಟರ್ ಪೊಲ್ಯೂಷನ್ಸ್ಗೆ ಸಂಬಂಧಪಟ್ಟಿದೆ, ಬಯೋಕೆಮಿಕಲ್ ಆಕ್ಸಿಜನ್ ಆಫ್ ಡಿಮ್ಯಾಂಡ್ ಅಂತ ಹೇಳ್ತೀವಿ. ಇನ್ನು ಇದೇ ರೀತಿಯಾಗಿ ಅವ ಬೇರೆ ಬೇರೆ ಪ್ರಶ್ನೆಯನ್ನು ಕೇಳಿದಾನೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರೊಳಗಡೆ KSET ಒಳಗೆ ಒಂದು ಕೇಳಿದಂಥ ಪ್ರಶ್ನೆ ಆಗಿದೆ. ಇದು ಕೂಡ ಪೊಲ್ಯೂಷನ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿದೆ. ಸೊ ಇದನ್ನು ನಾವು ಓದ್ಕೋಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಿದ್ದು ಕೂಡ ನಾನು ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಿದ್ದೇನೆ. ಅಗೇನ್ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಅಗೇನ್ ಮತ್ತೆ ಪೊಲ್ಯೂಷನ್ಸ್ ಮೇಲೆ ಸಂಬಂಧಪಟ್ಟಂಥ ಮತ್ತೊಂದು ಪ್ರಶ್ನೆ ಕೇಳಿದಾನೆ. ಈಗ ಒಂದು ಸಿವೇಜ್, ಇದಕ್ಕೂ ನಾವೇನು ಹೇಳ್ತೀವಿ, ವಾಟರ್ ಪೊಲ್ಯೂಷನ್ ಅಂತ ಹೇಳ್ತೀವಿ. ಅಗ್ರಿಕಲ್ಚರ್ ಫರ್ಟಿಲೈಸರ್ ಸಾಯಿಲ್ಸ್ ಪೊಲ್ಯೂಷನ್ ಅಂತ ಹೇಳ್ತೀವಿ. ಲ್ಯಾಂಡ್ ಇರೋಷನ್ ಅಗೇನ್ ಇದು ಸಾಯಿಲ್ ಪೊಲ್ಯೂಷನ್. ಪವರ್ ಪ್ಲಾಂಟ್ಸ್ ಥರ್ಮಲ್ ಪೊಲ್ಯೂಷನ್, ಇದು ಕೂಡ ಪೊಲ್ಯೂಷನ್ಸ್ ಅಂತಲೇ ಹೇಳ್ತೇನೆ. ಸೊ ಹಿಂಗೆ ಇದು ಒಂದು ಪ್ರಶ್ನೆ ಕೂಡ ಬರ್ತಾ ಇದೆ. ಇದು ಪೊಲ್ಯೂಷನ್ ಮೇಲೆ ಒಂದು ಪ್ರಶ್ನೆಗಳು ಕೇಳ್ತಾ ಇದೆ. ಅಗೇನ್ ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಕೂಡ ಮತ್ತೆ ಪೊಲ್ಯೂಷನ್ಸ್ ಮೇಲೆ ಒಂದು ಪ್ರಶ್ನೆ ಕೇಳಿದಾನ, ಅಸಿಡೋಸೋಲ್ಸ್, ಆಂಡಿಸೋಲ್ಸ್, ಗೆಲಿಸೋಲ್ಸ್, ಆಂಡಿಸೋಲ್ಸ್ ಅಂತ. ಸೊ ಇದು ಕೂಡ ಪೊಲ್ಯೂಷನ್ಗೆ ಸಂಬಂಧಪಟ್ಟಂತ, ಸಾಯಿಲ್ ಪೊಲ್ಯೂಷನ್ಗೆ ಸಂಬಂಧಪಟ್ಟಂತಾಗಿದೆ. ಹೀಗಾಗಿ ನಾನು ಏನು ಮಾಡಿದ್ದೀನಿ, ಇಷ್ಟು ಟಾಪ್ ಟೈಪ್ಸ್ ಆಫ್ ಪೊಲ್ಯೂಷನ್ಸ್ಗಳನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. Noise pollution, air water pollution, air pollution, ಅದೇ ರೀತಿಯಾಗಿ ಇದ್ರದ್ದು ಕ್ವಿಕ್ ರಿವಿಷನ್ಸ್ ಕೂಡ ನಾನು ಮಾಡ್ಕೊಂಡಿದ್ದೇನೆ. ಓಕೆ, ಇದು ಅರ್ಥ ಇದೆ ಅನ್ಕೊಳ್ತಾ ಇದ್ದೀನಿ. ಅಗೇನ್ ಮತ್ತೊಂದು ಪ್ರಶ್ನೆ ಕೇಳಿದಾರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತು ಏನೋ ಒಂದು ಇಪ್ಪತ್ನಾಲ್ಕರ ಒಂದು ಏನು ಯು ಜಿ ಸಿ ನೆಟ್ ಪರೀಕ್ಷೆ ಒಳಗಡೆ. ಸೊ ಅಗೇನ್ ಇದು ಕೂಡ ಸೇಮ್ ಅದೇ ರೀತಿ ಬರ್ನಿಂಗ್ ಸಾಲಿಡ್ ವೇಸ್ಟ್ ಅಂತ ಕೇಳಿದಾರೆ. ಓಕೆ, ಇದು ಎಲೆಕ್ಟ್ರಾನಿಕ್ ಗ್ಯಾಸಸ್ ಮೇಲೆ ವೇಸ್ಟ್ ಮಾಡೋ ಪ್ರಶ್ನೆ ಆಗಿದೆ. ಇನ್ನು ಗ್ರೀನ್ ಹೌಸ್ ಗ್ಯಾಸಸ್ ಮೇಲೆ ಕೂಡ ಪ್ರಶ್ನೆಗಳು ಬರ್ತಾ ಇದ್ದಾವೆ, global warming and green house gases. ಎರಡು ಸಾವಿರದ ಇಪ್ಪತ್ತೆರಡರೊಳಗಡೆ ಯು ಜಿ ಸಿ ನೆಟ್ ಪರೀಕ್ಷೆ ಒಳಗಡೆ ಕೇಳಿದ್ರು ಇದನ್ನು ಸಿ ಎಫ್ ಸಿಸ್ ಮತ್ತು ಗ್ರೀನ್ ಹೌಸ್ ಗ್ಯಾಸಸ್ ಮೇಲೆ. ಸೊ ಇದು ಒಂದು ಪ್ರಶ್ನೆ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಮೀಥೇನ್ ಮತ್ತು ಗ್ರೀನ್ ಹೌಸಸ್ ಮೇಲೆ ಇನ್ನೊಂದು ಪ್ರಶ್ನೆ ಬಂದಿದೆ. ಸೊ ಇದು ಕೂಡ ವೆರಿ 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 ಇಂಪಾರ್ಟೆಂಟ್ ಆಗಿದೆ. ಸೊ ಹಾಗಾದರೆ ನಾವು ಗ್ರೀನ್ ಹೌಸ್ ಗ್ಯಾಸಸ್ ಬಗ್ಗೆ ನಾವು ಕಂಪ್ಲೀಟ್ ಆಗಿ ಓದ್ಕೋಬೇಕಾಗಿದೆ. Again U G C NET ಒಳಗಡೆ ಗ್ರೀನ್ ಹೌಸ್ ಗ್ಯಾಸಸ್ ಮೇಲೆ ಮತ್ತೊಂದು ಪ್ರಶ್ನೆ ಬಂದಿದೆ, ವೋಲ್ಕ್ಯಾನಿಕ್ ಇರಪ್ಷನ್ಸ್ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಬಂದಿದೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಹೀಗಾಗಿ ನಾವು green house gases, what are the green house gases and why the important of green house gases ಅಂತ ನೋಡ್ಕೋಬೇಕಾಗಿದೆ. ಗ್ರೀನ್ ಹೌಸ್ ಗ್ಯಾಸಸ್ ಬರುವಂಥ ಇಂಪಾರ್ಟೆಂಟ್ ಗ್ಯಾಸಸ್ಗಳು ಯಾವ್ಯಾವ ಅದಾವ ಮತ್ತು ಅವನ್ನ ಹೆಂಗೆ ನೆನಪಿಟ್ಕೋಬೇಕಾಗಿದೆ, ಅದನ್ನು ಕೂಡ ಇಂಪಾರ್ಟೆಂಟ್ ಆಗಿದೆ. ಗ್ರೀನ್ ಹೌಸಸ್ ಗ್ಯಾಸಸ್ ಮೇಲೆ ಒಂದು ಸಪ್ರೇಟ್ ಅಂತ ಕ್ಯೋಟೋ ಪ್ರೋಟೋಕಾಲ್ ಒಳಗಡೆ ಯಾವ್ಯಾವ ಯಾವೆಲ್ಲ ಇಂಪಾರ್ಟೆಂಟ್ ಅಂತ ಹೇಳಿದಾರೆ. ಸೊ ನೈಟ್ರೋಜನ್ ಲೈಕ್ ಟ್ರೈಫ್ಲೋರೈಡ್ ಇದು ಕೂಡ ಇಂಪಾರ್ಟೆಂಟ್ ಅಂತ. It means ಹಿಂಗೆ ಪ್ರಶ್ನೆಗಳು ಬರ್ತಾ ಇರೋದ್ರಿಂದ ಹಿಂಗೆ ನಾವು ಅನಲೈಸ್ ಮಾಡಬೇಕಾಗತ್ತೆ. ಮುಂದುವರೆದು ಈಗ ನೈನ್ ಪಾಯಿಂಟ್ ಫೋರ್ ಒಳಗಡೆ ಎನ್ವಿರಾನ್ಮೆಂಟಲ್ ಸ್ಟಡಿ ಸೆಂಟರ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಒಳಗಡೆ ಒಂದು ಪ್ರಶ್ನೆ ಕೇಳಿದಾರೆ, ಏನಂತಂದ್ರೆ ಯಾವ್ಯಾವ ಸ್ಟಡಿ ಸೆಂಟರ್ಸ್ಗಳು, ಎನ್ವಿರಾನ್ಮೆಂಟಲ್ ಸ್ಟಡಿ ಸೆಂಟರ್ಸ್ ಎಲ್ಲೆಲ್ಲಿ ಅದಾವ ಅಂತ ಪ್ರಶ್ನೆಗಳನ್ನು ಕೇಳಿದಾರೆ, ಮತ್ತೆ ಯಾವುದು ಕರೆಕ್ಟ್ ಅಲ್ಲ ಅಂತ ಕೇಳಿದಾರೆ. ಸೊ ಇದು Indian Institute of Forest Management ಇಂದ ಕೋಲ್ಕತ್ತೊಳಗಿಲ್ಲ, ಇದೇನಿದೆ that is comes under in Madhya Pradesh Bhopal ಸಮೀಪದೊಳಗೆ ಬರ್ತದೆ. ಸೊ ಹಿಂಗೆ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ, ಇದು ತಪ್ಪಾದ not correctly matched ಅಂತ ಹೇಳ್ಬೋದು. ಸೊ ಹಿಂಗೆ ನಾವು ಈ ಎಲ್ಲ ಸಂಬಂಧಪಟ್ಟಂಥ ಸ್ಟಡಿ ಸೆಂಟರ್ಸ್ಗಳನ್ನು ಕೆಳಗಿನ ವಿಭಾಗದೊಳಗೆ ಓದ್ತೀವಿ. ಮತ್ತು ಅದೇ ಸ- ಅದಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ಪ್ರಶ್ನೆ ಕೇಳಿದಾನೆ ಎರಡು ಸಾವಿರದ ಇಪ್ಪತ್ತರೊಳಗಡೆ. ಏನು ಕೇಳಿದಾನೆ ಅಂದರೆ where is the headquarters of Zoological Society of India ಅಂತ ಕೇಳಿದಾನೆ. ಹೀಗಾಗಿ ಅದು ಕೋಲ್ಕತ್ತೊಳಗಿದೆ, ಇದು ರೈಟ್ ಆನ್ಸರ್ ಅಂತ. ಸೊ ಅಗೇನ್ ನಾವು Zoological Survey of India G S I ಆಗಿರ್ಬೋದು, Botanical Survey of India B S ಆಗಿರ್ಬೋದು, Jio Geological Survey of India ಆಗಿ ಆಗಿರ್ಬೋದು, ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಆಗಿರ್ಬೋದು, Wild Life Institute of India ಆಗಿರ್ಬೋದು, ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಆಗಿರ್ಬೋದು, ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಗಿರ್ಬೋದು, ಹಿಂಗೆ ಪ್ರಮುಖ ಹೆಡ್ ಕ್ವಾರ್ಟರ್ಸ್ಗಳನ್ನು ನೋಡ್ಕೋಬೇಕಾಗತ್ತೆ. ಮುಂದುವರೆದು ನೈನ್ ಪಾಯಿಂಟ್ ಫೈವ್ ಒಳಗೆ ಎನ್ವಿರಾನ್ಮೆಂಟಲ್ ಆಕ್ಟ್ಸ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ. ಎರಡು ಸಾವಿರದ ಇಪ್ಪತ್ತೊಂದರೊಳಗೆ ಯು ಜಿ ಸಿ ನೆಟ್ ಒಳಗಡೆ ಈ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಆಕ್ಟ್ ಮೇಲೆ ಒಂದು ಪ್ರಶ್ನೆ ಕೇಳಿದ್ದ. ಅಗೇನ್ ಇದೇ ಇದೇ ಒಂದು ಸೇಮ್ ಇದನ್ನು ಇಟ್ಕೊಂಡು ಎರಡು ಸಾವಿರದ ಹದಿನೇಳು KSET ಒಳಗೆ ಕೂಡ ಮತ್ತೊಂದು ಪ್ರಶ್ನೆ ಕೇಳಿದಾನೆ. ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಯಾವಾಗ ಅಂತ ಕೇಳಿದಾನೆ. Again it's nineteen seventy two ಅಂತ ಹೇಳ್ಬೋದು. ಈಗ ನಾವು ಈ ಆಕ್ಟಿಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನು ಸಂಪೂರ್ಣವಾಗಿ ಓದಿಬಿಟ್ರೆ ನಾವು ಇದನ್ನು ಎಲ್ಲ ಕೂಡ ಕ್ಲಿಯರ್ ಕವರ್ ಮಾಡ್ಬೋದು. ಹೀಗೆ ಒಂದು ಒಂದು ಥೀಮ್ ಮೇಲೆ ಪ್ರಶ್ನೆಗಳನ್ನು ಪದೇ ಪದೇ ಕೇಳ್ತಾ ಇದ್ದಾನೆ ಅಂದರೆ ಅದನ್ನು ನಾವು ಮತ್ತೊಂದು ಸಲ ಓದಬೇಕಾಗತ್ತೆ. That is our common sense ಅಂತ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಇನ್ನೊಂದು ಎನ್ವಿರಾನ್ಮೆಂಟಲ್ ಆ್ಯಂಡ್ ಅನಿಮಲ್ ಪ್ರಾಜೆಕ್ಟ್ಸ್ ಮೇಲೆ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ. ಎರಡು ಸಾವಿರದ ಹತ್ತೊಂಬತ್ತರೊಳಗಡೆ ಒಂದು ಪ್ರಶ್ನೆ ಕೇಳಿದ, Project Tiger launch in the year ಅಂತ. That is nineteen seventy ಒಳಗೆ ಪ್ರಾಜೆಕ್ಟ್ ಟೈಗರ್ ಅನ್ನು ಲಾಂಚ್ ಆಯಿತು, ಅದನ್ನು ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಅನ್ನು ಮಾಡಿದ್ದೇನೆ. ಇದೇ ರೀತಿಯಾಗಿ ಪ್ರಾಜೆಕ್ಟ್ ಎಲಿಫೆಂಟ್ ಆಗಿರ್ಬೋದು, ಪ್ರಾಜೆಕ್ಟ್ ಕ್ರೊಕೊಡೈಲ್ ಆಗಿರ್ಬೋದು, ಅಗೇನ್ ಪ್ರಾಜೆಕ್ಟ್ ಏನು ಸಿ ಟರ್ಟಲ್ ಆಗಿರ್ಬೋದು, ಸ್ನೋ ಲೆಪರ್ಡ್ ಆಗಿರ್ಬೋದು, ಅಗೇನ್ ನ್ಯಾಷನಲ್ ರಿವರ್ ಕನ್ಸರ್ವೇಷನ್ ಆಗಿರ್ಬೋದು, again National Action Plan of Climate Change ಬಗ್ಗೆ ಆಗಿರ್ಬೋದು. ಸೊ ಇದನ್ನು ನೀವು ಕೂಡ ಓದ್ಕೋಬೇಕಂತ ಪರಿಸ್ಥಿತಿ ಎದುರಾಗ್ತದೆ. ಆತ್ಮೀಯರೇ, ಇದು ಸ್- ಇದು ನಾನು ಯೂನಿಟ್ ನಂಬರ್ ನೈನ್ ನಾನು ಎನ್ವಿರಾನ್ಮೆಂಟ್ ಬಗ್ಗೆ ಅಷ್ಟೇ ನಾನು ಇದನ್ನು ಮಾಡಿದ್ದೇನೆ. ಒಂದು ವೇಳೆ ಈ P P T it means ಈ ಪಿ ಡಿ ಎಫ್ ಬೇಕಾದರೆ ಈ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಕೊಟ್ಟು ಕೊಡ ಮಾಡಲ್ಪಟ್ಟಿರುವಂಥ ಆ ಒಂದು ಸಂಖ್ಯೆಗೆ ನೀವು ನನಗೆ ವಾಟ್ಸಪ್ ಮಾಡಿದರೆ ಡೆಫಿನೆಟ್ ಆಗಿ ನಿಮಗೆ ಇದನ್ನು ಕಳಿಸ್ಕೊಡ್ತೀನಿ. ಅತ್ಯಂತ ಕಡಿಮೆ ಬೆಲೆ ಒಳಗೆ ನಿಮಗೆ ನಾನು ಇದನ್ನು ಕೇವಲ ಇಪ್ಪತ್ತು ರೂಗಳಲ್ಲಿ ನಿಮಗೆ ಕಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಸೊ it means ನಾನು ಪ್ರತಿಯೊಂದು ಕೂಡ ಯಾವುದು ಕೂಡ ಉಚಿತವಾಗಿ ಕೂಡ ಕೊಡಲಿಕ್ಕೆ ಇಷ್ಟಪಡಂಗಿಲ್ಲ. ನಾನು ಯಾವುದನ್ನು ಕೂಡ ನಾನು ಬಹಳ ದೊಡ್ಡದಾಗಿ ಕೂಡ ನಿಮಗೆ ನಾನು ವಿಶೇಷವಾಗಿ ತೋರಿಸ್ಲಿಕ್ಕೆ ಇಷ್ಟಪಡಂಗಿಲ್ಲ. This is just a model for you. ಇದೇ ರೀತಿಯ ನೀವು ಕೂಡ ಒಂದು ಅಪ್ರೋಚನ್ನು ಮಾಡಿದರೆ ಅಫ್ಕೋರ್ಸ್ ನೀವು ಯಾವುದೇ ಟಿ ಇ ಟಿ ಪರೀಕ್ಷೆ ಅಷ್ಟೇ ಅಲ್ಲ, KSET ಪರೀಕ್ಷೆ ಅಷ್ಟೇ ಅಲ್ಲ, ಮುಂಬರುವಂಥ ಎಲ್ಲ P C, P S I, A S I ಮತ್ತು ಅಗೇನ್ ಎಲ್ಲ ಪರೀಕ್ಷೆಗಳನ್ನು ನೀವು ಕ್ಲಿಯರ್ ಮಾಡ್ಬೋದು ಅನ್ನೋದು ನನ್ನ ಒಂದು ಉದ್ದೇಶ ಆಗಿದೆ. I hope ಇವತ್ತಿನ ಈ ಒಂದು ವಿಡಿಯೋ ನಿಮ್ಮ ಒಂದು ಸ್ಟಡಿಗೆ ಉತ್ತಮವಾದಂತಹ ಏನು ಸ್ಟಡಿ ಟ್ರಿಕ್ಸನ್ನು ಗಳಿಸಲಿಕ್ಕೆ ಇದು ಬಹಳ ಸಹಾಯಕ ಆಗಿದೆ. ದಯವಿಟ್ಟು ಇದನ್ನು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಇದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.